ಸುಟ್ಟೋಯ್ತು ಬಾಯಿ. So hi hello everyone, welcome back to Thaja Street Food. Guru, actual ಆಗಿ ಪಕ್ಕಾ ಒರಿಜಿನಲ್ ಮಿಲಿಟರಿ ಹೋಟ್ಲ್ ಅಂತಂದ್ರೆ ಅವಾಗ 50 ವರ್ಷ 60 ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಲ್ಲ, ಅವೇ ಪಕ್ಕಾ ಒರಿಜಿನಲ್ ಮಿಲಿಟರಿ ಹೋಟ್ಲುಗಳು. ಪ್ಲಸ್ ಅದೇ ಟೇಸ್ಟ್ ಕೊಡ್ತಿರೋಂಥ ಹೋಟ್ಲುಗಳಂದ್ರೆ ಈ ಹಳೆ ಹೋಟ್ಲುಗಳು. ನಾವಿವತ್ತು ಬಾಬುರಾಯನ್ ಕೊಪ್ಪಳಿಗೆ ಬಂದಿದ್ದೀವಿ, ಶ್ರೀರಂಗಪಟ್ಟಣ ಹತ್ರ ಇರೋ ಬಾಬುರಾಯನ್ ಕೊಪ್ಪಲು. ಇಲ್ಲಿ ನಿಮಗೆ ಶ್ರೀ ಚಾಮುಂಡೇಶ್ವರಿ ಮಿಲಿಟರಿ ಹೋಟ್ಲ್ ಅಂತ ಒಂದು ಹೋಟ್ಲು, ಒಂದು 60 65 70 ವರ್ಷ ಹಳೆ ಹೋಟ್ಲು, ಅವಾಗಿಂದ ನಡ್ಸ್ಕೊಂಡು ಬರ್ತಿರೋವಂಥದ್ದು. ನಾಟಿ ಸ್ಟೈಲ್ ನಾನ್ ವೆಜ್ ಊಟ ಸಿಗುತ್ತೆ ಗುರು ಇಲ್ಲಿ. ಮಟನ್ನು, ಚಿಕನ್ನು, ಈ ಥರ ಬೋಟಿ, ಕೈಮಾ, ವೆರೈಟಿ ವೆರೈಟಿ ಮುದ್ದೆ ಊಟ ಸಿಗುವಂಥ ಜಾಗ ಇದು ಶ್ರೀ ಚಾಮುಂಡೇಶ್ವರಿ ಮಿಲಿಟರಿ ಹೋಟ್ಲು. ಭಾನುವಾರದ ಬಾಡೂಟ ಇವತ್ತಿನ ದಿನ ಈ ಜಾಗದಲ್ಲಿ. ಸೊ ಹೋಗಿ ಓನರ್ ಹತ್ರ ಮಾತಾಡ್ಸ್ಕೊಂಡು ಊಟ ಏನೇನು ಸಿಗುತ್ತೆ ಇನ್ನೂ ಅಂತ ತಿಳಿಸ್ತೀನಿ ನಿಮಗೂ ಕೂಡ. ತಗೊಂಡು ಬಾರ್ಸೋಣ. ಇವತ್ತು ಭರ್ಜರಿ ಮಾಂಸದ ಊಟ ಶ್ರೀ ಚಾಮುಂಡೇಶ್ವರಿ ಮಿಲಿಟರಿ ಹೋಟ್ಲಲ್ಲಿ. ಸೊ ಬನ್ನಿ ಒಳಗಡೆ ಹೋಗೋಣ. ದೇವಸ್ಥಾನನೇ ಮಾಡ್ಬಿಟ್ಟವ್ರೆ ಇಲ್ಲಿ ಅಪ್ಪ.
ಇದು ಮಟನ್ ಬಿರಿಯಾನಿ ಮತ್ತು ಮುದ್ದೆ ಚೆನ್ನಾಗಿತ್ತು. ಮಿಕ್ಕಿದ್ದೆಲ್ಲ ಸೈಡ್ಸು ಚೆನ್ನಾಗಿದೆ, ಟೇಸ್ಟ್ಫುಲ್ಲಾಗಿದೆ, ತಿನ್ಬೋದು.
ಫ್ಯಾಮಿಲಿ ಬರ್ಬೋದು.
ಫ್ಯಾಮಿಲಿ ಆರಾಮಾಗಿ ಬರ್ಬೋದು.
ನೋಡ್ದ ಗುರು, ಇದು ಹೋಟ್ಲ ದೇವಸ್ಥಾನನ? ಓನರ್ ಹತ್ರನೇ ಕೇಳೋಣ. ಸರ್, ಏನಿದು ಹೋಟ್ಲ ದೇವಸ್ಥಾನನ ಇದು?
Hotel sir.
ಹೊರಗಡೆಯಿಂದ ಬಂದ ತಕ್ಷಣ ಎಂಟ್ರಿ ನೋಡಿದ ತಕ್ಷಣನೇ ಒಳ್ಳೆ ದೇವಸ್ಥಾನಕ್ಕೆ ಬಂದಂಗೆ ಆಗುತ್ತೆ.
ಹೌದಾ sir?
So Chamundeshwari military hotel open ಆಗಿ ಒಂದು 50-60 ವರ್ಷ ಆಗಿದೆಯಲ್ಲ ಸರ್?
ಸರ್ ಇಲ್ಲ, ಒಂದು 65-70 ವರ್ಷ ಆಗಿದೆ ಸರ್.
20 ವರ್ಷ ಆಗಿದೆ.
ನಮ್ಮ ಅಜ್ಜಿ ನಮ್ಮ ತಾತ ಅವರು ನಮ್ಮ ಚಿಕ್ಕಪ್ಪದಿರು ನಡೆಸ್ತಾ ಇದ್ರು.
ನಡೆಸ್ತಿದ್ರು, ಈಗ ನೀವು ನಡ್ಸ್ಕೊಂಡು ಹೋಗ್ತಿದ್ದೀರಾ.
ಈಗ ಹೌದು
ಏನು ಸ್ಪೆಷಲ್ ಇಲ್ಲಿ ಸರ್?
ಸರ್, ಇಲ್ಲಿ ಮಟನ್ ಕುರ್ಮಾ ಮತ್ತು ಚಿಕನ್ ಬಿರಿಯಾನಿ, ಮುದ್ದೆ, ಕೈಮಾ ಉಂಡೆ, ಬೋಟಿ, ತಲೆ ಮಾಂಸ ಸರ್.
ಓಕೆ, ಹ್ಞೂ, ಓಕೆ, ಇದೆಲ್ಲ ಸ್ಪೆಷಲ್ಲು. ಹೆಂಗೆ ಮಟನ್ ಎಲ್ಲ ಎಲ್ಲಿ ತರ್ತೀರಾ? ಯಾವ ಥರ ಕ್ವಾಲಿಟಿ, ಯಾವ ಥರ ಮಸಾಲೆ ಎಲ್ಲ ಹೆಂಗೆ ನಿಮ್ಮದು?
ಸರ್ ಮಸಾಲೆ ಎಲ್ಲ ನಾವು ಮನೇಲೇ ಮಾಡ್ತಾಯಿದ್ದೀವಿ.
ಹ್ಞೂ
ನಮ್ಮ ಚಿಕ್ಕಮ್ಮ ಇದ್ದಾರೆ, ಮತ್ತು ನಮ್ಮ ತಂಗಿ ಇದ್ದಾರೆ, ಅಣ್ಣ ತಮ್ಮಂದಿರಿದ್ದಾರೆ, ನನ್ನ ತಮ್ಮ ಮತ್ತು ಭಟ್ರು ಎಲ್ಲ ಇದ್ದಾರೆ, ಅವರೆಲ್ಲ ಪ್ರಿಪೇರ್ ಮಾಡ್ತಾರೆ
ಹ್ಞೂ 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 ಓಕೆ. ಫುಲ್ಲು ಫೇಮಸ್ ಯಾವುದಿಲ್ಲ, ಯಾವ್ದು ಜಾಸ್ತಿ ಹೋಗೋದು?
ಸರ್. ಜಾಸ್ತಿ ಅಂದರೆ ಕೈಮಾ ಉಂಡೆ ಜಾಸ್ತಿ ಸರ್ ಹೋಗೋದು.
ಓ,
ಕೈಮಾ ಉಂಡೆ ಮತ್ತು ತಲೆ ಮಾಂಸ, ಬೋಟಿ,
ಬೋಟಿ ಸಿಕ್ಕಾಪಟ್ಟೆ ಜಾಸ್ತಿ, ಮುದ್ದೆ, ಮಟನ್ನು, ಇದಕ್ಕೆಲ್ಲದಕ್ಕಿಂತ ಕೈಮಾ ಉಂಡೆ, ಬೋಟಿ, ತಲೆ ಮಾಂಸ.
ಮುದ್ದೆ, ಚಿಕನ್ ಮಟನ್ ಹೋಗುತ್ತೆ. ಹಾಂ,
ಮಿಲ್ಟ್ರಿ ಹೋಟ್ಲ್ ಅಂದರೆ ಇವು ಇರಲೇಬೇಕಲ್ಲ ಸರ್?
ಇರಲೇಬೇಕು ಸರ್ ಅದು,
ಇಲ್ಲಾಂದ್ರೆ ಮಿಲ್ಟ್ರಿ ಹೋಟ್ಲನ್ನು ಅನ್ಸ್ಕೊಳ್ಳೋದೇ ಇಲ್ಲ.
ಅನ್ಸ್ಕೊಳ್ಳೋಕ್ಕೇನೇ ಇಲ್ಲ.
ಬಿರಿಯಾನಿನೂ ಸಿಗುತ್ತೆ ನಿಮ್ಮ ಹತ್ರ?
ಚಿಕನ್ ಬಿರಿಯಾನಿ ಸಿಗುತ್ತೆ.
ಚಿಕನ್ ಬಿರಿಯಾನಿ, ಮಟನ್ ಇಲ್ಲ.
ಮಟನ್ನು ಬಿರಿಯಾನಿ ಭಾನುವಾರ ಮತ್ತು ಶುಕ್ರವಾರ ಮಾತ್ರ.
ಶುಕ್ರವಾರ. ಓಕೆ, ಅಂದರೆ ಕಮ್ಮಿ. ಮೊದಲಿಂದನೂ ಇತ್ತಾ ಬಿರಿಯಾನಿ ಅಥವಾ ಇವಾಗ ಮಾತ್ರನಾ?
ಇಲ್ಲ ಇಲ್ಲ, ಈ ಒಂದು 7-8 ವರ್ಷದಿಂದ.
ಈಗ ಸ್ಟಾರ್ಟ್ ಮಾಡಿದ್ದೀರಾ, ಇವಾಗ ಟ್ರೆಂಡು ಬಿರಿಯಾನಿ ಟ್ರೆಂಡ್ ಅಂತ.
ಹೌದು.
ಸರಿ ಸರ್, ನನಗೆ ಕಿಚನ್ ತೋರಿಸ್ಬೋದಾ?
ಹಾಂ, ಬನ್ನಿ ಸರ್. ಮತ್ತು ರಾಜ್ಕುಮಾರ್ ಎಲ್ಲ ಅವರೆಲ್ಲ ಬರೋರು.
ರಾಜ್ಕುಮಾರ್ ಅವರು ಬಂದವರಾ?
ರಾಜ್ಕುಮಾರ್ ಅವರು ಅಂದರೆ ಒಂದು 30-40 ವರ್ಷದ ಹಿಂದೆ ಬರೋರು ಸರ್.
ಒಟ್ಟು ಬಂದಿದ್ದಾರಾ?
ಹಾಂ, ಬಂದಿದ್ದಾರೆ ಸರ್.
ಸೂಪರ್ ಸರ್, ಪರವಾಗಿಲ್ಲ.
ಹಾಂ
ಇಲ್ಲೆಲ್ಲ ಹೆಂಗೆ ಸರ್, ಇದೇನು ಫ್ಯಾಮಿಲಿಗೆ ಅಂತನಾ?
ಹಾಂ, ಫ್ಯಾಮಿಲಿಗೆ ಅಂತ ಸರ್. ಸರ್ ನಮ್ಮ ಹತ್ರ ಮುದ್ದೆ, ಹಾಂ,
ಒಳ್ಳೆ ಸಕ್ಕದಾಗಿ ಹಳೇ ಸ್ಟೈಲಲ್ಲೇ ಇದೆ ಇವಾಗ ಇನ್ನೂ. ಮುದ್ದೆ, ರಾಗಿ ಮುದ್ದೆ, ವೈಟ್ ರೈಸು, ಬಿಸಿ ಬಿಸಿ.
ಇಲ್ಲ, ಎಲ್ಲ ಆಲ್ಟರ್ನೇಟ್ ಮಾಡಿಸ್ಬೇಕು. ಮತ್ತು ಚಿಕನ್ ಬಿರಿಯಾನಿ ಇನ್ನೊಂಚೂರು ಫೇಮಸ್.
ಓಕೆ, ಚಿಕನ್ ಬಿರಿಯಾನಿ
ಕೈಮಾ ಸರ್ ಇದು.
ಇದೇ ಫೇಮಸ್ಸು.
ಇದೇ ಫೇಮಸ್ಸು. ಬೋಟಿ ಇದು.
ಓಕೆ.
ಬೋಟಿನ ಮಾಡಬೇಕು.
ಹ್ಞೂ ಹ್ಞೂ
ಈಗ ಈಗ ಪ್ರಿಪೇರ್ ಆಗಿದೆ ಸರ್. ಚಿಕನ್ ಮಸಾಲ ಸರ್ ಇದು.
ಮಸಾಲೆ, ಓಕೆ.
ಇದು ಮಟನ್ ಸಾಂಬಾರು.
ಮುದ್ದೆಗೆಲ್ಲ ಸೂಪರ್.
ಮಟನ್ ಸಾಂಬಾರು. ಇದು ಚಿಕನ್ ಮಸಾಲ ಮಾಡ್ಬಿಡು ಅರ್ಜೆಂಟಾಗಿ. ಹಾಂ, ಮಟನ್ ಹಾಕೋದು
ಅಯ್ಯೋ, ಭಾಳ ದಿನ ಆಗೋಯ್ತು ಗುರು ಈ ಥರ ಚರ್ಬಿ ತಿಂದು. ನೋಡ್ತಿದ್ರೆ ಬಾಯಲ್ಲಿ ಟೆಂಪ್ಟ್ ಆಗ್ತಿದೆ. ಆಹಾ, ಬಂಗಾರದಂಥ ಚರ್ಬಿ. ಫಸ್ಟ್ ಚರ್ಬಿಗೆ ಬಾಯಿ ಹಾಕ್ಬಿಡ್ತೀನಿ, ಹಿಂಗೆ ಉದುರೋಗುತ್ತೆ ಇನ್ನು ಸ್ವಲ್ಪ ಅಳ್ಳಾಡ್ಸಿದ್ರೆ. ಆಹಾ, ಭಾಳ ಖುಷಿ ಆಗೋಯ್ತು ಗುರು ನಂಗಂತೂ. ಮಟನ್ ಸಾಂಬಾರು ಮಾತ್ರ ಸೂಪರ್ ರುಚಿಯಾಗಿದೆ. ಸಾಂಬಾರಲ್ಲಿ ಚರ್ಬಿ ಜಿಡ್ಡು ಸಕ್ಕತ್ತಾಗಿ ರುಚಿ ಸಿಗುತ್ತೆ ಗುರು. ನಲ್ಲಿ ಮೂಳೆ ಸಕ್ಕತ್ತಾಗಿದೆ ಅಲ್ಲ ನಲ್ಲಿ ಮೂಳೆ. ಆ ಸುಟ್ಟೋಯ್ತು ಬಾಯಿ. ಪಕ್ಕಾ ಮಿಲಿಟರಿ ಹೋಟ್ಲು ಸ್ಟೈಲ್ ಗುರು. ತೆಳ್ಳಗಿದೆ ಸಾಂಬಾರು, ಆದರೂ ಕೂಡ ರುಚಿ ಮಾತ್ರ ಯಥೇಚ್ಛವಾಗಿದೆ. ಜಿಡ್ಡು ನಿಮಗೆ ಬಾಯಿಗೆ ಸಿಗುತ್ತೆ, ಚರ್ಬಿಯ ಜಿಡ್ಡು. ಈ ಥರ ಬಿಸಿ ಬಿಸಿ ಇರಬೇಕಾದ್ರೇ ಮಟನ್ನು ಆಮೇಲೆ ಮುದ್ದೆ ರೈಸು ಎಲ್ಲ ನುಂಗ್ಬಿಡ್ಬೇಕು, ಇಲ್ಲಾಂದರೆ ಮಜಾ ಇರಲ್ಲ. ಬಿಸಿ ಬಿಸಿ ನಾಲ್ಗೆ ಮಾತ್ರ ರುಚಿ ಕುಣಿತೈತೆ. ಆಹಾ, ಸೀರಿಯಸ್ ಆಗಿ ಸಖತ್ತಾಗಿದೆ, ಸುಡ್ತಾ ಇದೆ ಮಟನ್ ಮಾತ್ರ.
ಚಿಕನ್ ಬಿರಿಯಾನಿ ಕೊಡೋಣ ಸ್ವಲ್ಪ ಏನಾರ?
ಅಣ್ಣ, ಹಾಫ್ ಚಿಕನ್ ಬಿರಿಯಾನಿ ಕೊಡಿ.
Half chicken biryani.
ಈ ಜಾಗದಲ್ಲಿ ಚಿಕನ್ ಬಿರಿಯಾನಿ ಮಾತ್ರ ಸಿಗೋದು, ಮಟನ್ ಬಿರಿಯಾನಿ ಭಾನುವಾರ ಸಿಗುತ್ತಂತೆ, ಬಟ್ ಲೇಟಾಗಿ ಮಾಡೋದು. ನೋಡ್ಗುರು, ಒಲೆ ಮೇಲೆ ಬಿಸಿ ಬಿಸಿ ಬೇಯ್ತಿದ್ದ ಮಾಂಸ ತೆಗ್ದು ಹಾಕ್ಬಿಟ್ರು.
ಆಮೇಲೆ ಇಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮೂಮೆಂಟು ಕೈಮಾ ಅಂತೆ ನೋಡಿ. ಮಟನೇ ಜಾಸ್ತಿ ಇದೆ ಗುರು ನೋಡಿ. ಇಂಥ ಕಡೆ ಎಲ್ಲ ಸಿಗುವಂಥ ಮಟನ್ ಊಟ, ಕೈಮಾ ಊಟ, ಇದು ಬೋಟಿ ಊಟ ಹೇಳ್ಬೇಕಾ, ಸಖತ್ತಾಗಿರುತ್ತೆ. Thank you sir.
ಕಮ್ಮಿ ಚೆನ್ನಾಗಿದೆ ಸರ್.
ಸಕ್ಕತ್ತಾಗಿದೆ ಸರ್, ರುಚಿ ರುಚಿಯಾಗಿದೆ. ಮಟನ್ ಮಾತ್ರ ಚಿಂದಿ ತಿಂತಾ ಇದ್ರೆ ಸಾಂಬಾರು ಆಗಿರ್ಬೋದು, ಆ ಚರ್ವಿ ಆಗಿರ್ಬೋದು, ಮಟನ್ ಆಗಿರ್ಬೋದು, ಸಖತ್ ಕ್ವಾಲಿಟಿ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಮಟನ್ದು. ನಮಗಂತೂ ಇಂಥ ಚರ್ವಿ ಮಟನ್ ಮಾತ್ರ ಭಯಂಕರ ಇಷ್ಟ ಸರ್. ಇಂಥದ್ದು ಡೈಲಿ ಸಿಕ್ಕರು ತಿಂದಾಕ್ತೀವಿ, ಚೆನ್ನಾಗಿದೆ. ನೋಡ್ಗುರು, ಬೋಟಿ ಕಡೆ ಹೋಗ್ಬಿಡೋಣ. ಕೈಮಾ ಉಂಡೆ ಮಾತ್ರ ಭರ್ಜರಿಯಾಗಿದೆ, ಒಳ್ಳೆ ಬಾಂಡಿಂಗ್ ಯೂಸ್ ಮಾಡಿದ್ದಾರೆ, ಜಾಸ್ತಿ ಮಟನ್ ಇರುತ್ತೆ. ಇದು ಬೋಟಿ. ಇದಕ್ಕೂ ಅಷ್ಟೇ ಒಳ್ಳೆ ಮಸಾಲೆ ಯೂಸ್ ಮಾಡಿದ್ದಾರೆ. ಬೋಟಿಯ ನೀವು ಕಚ್ಬೇಕಾದ್ರೆ ಬೋಟಿದು ಫ್ಲೇವರು ಜಾಸ್ತಿ ಸಿಗುತ್ತೆ, ಚೆನ್ನಾಗಿದೆ. ಇಷ್ಟೆಲ್ಲ ಒಬ್ಬರೇ ಆರಾಮಾಗಿ ತಿನ್ನಕ್ಕೆ ಕೊಡ್ಬೋದು ಬೇಕಾದ್ರೆ, ಈ ಥರ ರುಚಿ ಕೊಟ್ಟರೆ. ಒಳ್ಳೆ ನಾಟಿ ಸ್ಟೈಲ್ ಊಟ. ಬಿರಿಯಾನಿನೂ ಸಿಗುತ್ತೆ ಗುರು. ರೈಸ್ ನೋಡಿ ಈ ಥರ, ಈ ಕಡೆ ಟಚ್, ಈ ಭಾಗದಲ್ಲಿ ನಿಮ್ಗೆ ಇದೇ ಥರ ಬಿರಿಯಾನಿ ಸಿಗೋದು. ನಮ್ಮ ಊರ ಕಡೆ ಥರ ಸನ್ ರೈಸಲ್ಲಿ ಹಾಕಲ್ಲ. ಫ್ಲೇವರು ಟೊಮೊಟೊ ಫ್ಲೇವರು ಸ್ವಲ್ಪ ಜಾಸ್ತಿ, ಈ ಟೊಮೊಟೊ ಬಾತ್ ಫ್ಲೇವರ್ ಜಾಸ್ತಿ ಸಿಗುತ್ತೆ. ಓಕೆ, ಇಂಥ ಐಟಮ್ ತಿನ್ಬಿಟ್ಟು ಚಿಕನ್ ಐಟಮ್ ತಿಂದರೆ ಮಜಾನೇ ಸಿಗಲ್ಲ. ಬಟ್ ಮಟನ್ ಐಟಮ್ ಮಾತ್ರ ಅದ್ಭುತವಾಗಿದೆ. ಚಿಂದಿ ಚಿತ್ರಾನ್ನ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಗುರು. ಮಟನ್ ಮಾತ್ರ ಇಲ್ಲಿ ಹೈಲೈಟು. ಅವರು ಬೋಟಿ ಕೈಮಾ ತಲೆ ಮಾಂಸ ಫೇಮಸ್ ಅಂತ ಹೇಳಿದ್ರು, ಬಟ್ ಮಟನ್ ಮಾತ್ರ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು. ಬಟ್ ಕೈಮಾನು ಚೆನ್ನಾಗಿದೆ, ಕೈಮಾನು ಅಷ್ಟೇ ಜಾಸ್ತಿ ನಿಮಗೆ ಅದೇ ಬಾಂಡಿಂಗ್ ಎಲ್ಲ ಹೆವಿ ಬಾಂಡಿಂಗ್ ಇಲ್ಲ, ಕಟ್ಲೆಟಲ್ಲಿ ಜಾಸ್ತಿ ಹಾಕಿಲ್ಲ, ಮಟನ್ ಜಾಸ್ತಿ ಇದೆ. ತಿನ್ನೋದಕ್ಕೆ ಮಟನ್ ಮಾತ್ರ ಬಾಯಿಗೆ ಜಾಸ್ತಿ ಸಿಗುತ್ತೆ. ಆಮೇಲೆ ನಿಮಗೆ ಫ್ಲೇವರ್ ಅಷ್ಟೇ ಸಖತ್ತಾಗಿದೆ, ಒಳ್ಳೆ ಫ್ಲೇವರ್ ಇದೆ, ಮೀಡಿಯಮ್ ಸ್ಪೈಸಿ, ಆಮೇಲೆ ಫ್ಲೇವರ್ ಫುಲ್ಲು ನಿಮಗೆ ಗೊತ್ತಾಗುತ್ತೆ. ರುಚಿ ಮಾತ್ರ ಅದ್ಭುತವಾಗಿದೆ, ನೆಕ್ಸ್ಟ್ ಲೆವೆಲ್ ರುಚಿ. ಇದು ಅಷ್ಟೇ, ಇದು ಅಷ್ಟೇ, ಇದು ಅಷ್ಟೇ, ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಸಖತ್ತಾಗಿ ಮಾಡಿಕೊಡ್ತಾರೆ. Chamundeshwari Military Hotel, ಬಾಬುರಾಯನಕೊಪ್ಪಲು, ಶ್ರೀರಂಗಪಟ್ಟಣ. ಸುತ್ತಮುತ್ತ ಬಂದರೆ ವಿಸಿಟ್ ಮಾಡಿ, ಒಳ್ಳೆ ಮಿಲಿಟ್ರಿ ಹೋಟ್ಲು ಊಟ.
ಹೆಂಗನ್ಸ್ತು ನಿಮಗೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಏನೇನು ತಗೊಂಡ್ರಿ?
ಕೈಮಾ, ಚಿಕನ್ನು, ವೈಟ್ ರೈಸು.
ಹಾಂ, ಓಕೆ, ಯಾ ಫ್ಯಾಮಿಲಿ ಫುಲ್ ಒಂದೇ ತಗೊಂಡಿದ್ದೀರಾ?
ಲೈಕ್ ಮಾಡೋದು ಅದೇ, ಇಲ್ಲಿ ಬಂದಾಗ ಎಲ್ಲ ತಿನ್ನೋದು ಅದಕ್ಕೋಸ್ಕರ.
ತಿನ್ನೋದು.
ರೆಗ್ಯುಲರ್ ಬರ್ತೀರಾ ಇಲ್ಲಿ?
ಇಲ್ಲ, ಈ ದೇವಸ್ಥಾನಕ್ಕೆ ಬಂದಾಗ ನಾವು ಬೆಂಗಳೂರು ಇಲ್ಲಿ ಕಬ್ಬನ್ಪೇಟೆ.
ಓಕೆ, ಅಂದರೆ ಇಲ್ಲಿ ತುಂಬ ಟೈಮ್ ಬಂದಿದ್ದೀರಾ ಹಾಗಾದರೆ?
ಅಪ್ಪ ಬರ್ತಾರೆ.
ಹಾಂ ಹಾಂ ಹಾಂ,
ಅದಕ್ಕೆ ಹುಡ್ಕೊಂಡು ಬರ್ತಿದ್ವಿ.
ಹೌದಾ? ಓಕೆ. ತುಂಬ ತುಂಬ ಜನ ಸೆಲೆಬ್ರಿಟಿಗಳು ಬರ್ತಾರೆ.
ಇಲ್ಲಿ ಇವರು ನಮ್ಮ ಸಂಚಾರಿ
ಸಂಚಾರಿ ವಿಜಯ್, ರಾಜ್ಕುಮಾರ್ ಸರ್ ಬಂದಿದ್ದಾರೆ.
ಇವರು ಯಾರು ಸರ್ ಇವರು?
ಯಜಮಾನ್ರೆ, ಎಷ್ಟು ವರ್ಷದಿಂದ ಬರ್ತಿದ್ದೀರಾ ನೀವು?
94.
ನಿಮ್ಗೆ ವಯಸ್ಸು 94?
94 ವಯಸ್ಸು.
ಅಂದರೆ ನೀವು ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಹೋಟ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಂತ ಕೇಳ್ತಾರೆ.
ಒಂದ ಇಲ್ಲಿಗೆ ಒಂದು 20, 25 ವರ್ಷ, 30 ವರ್ಷದಿಂದ ಬರ್ತಾ ಇದ್ದೆ.
ಬರ್ತಾ ಇದ್ದೀರಾ. ಬಂದರೆ ಏನು ತಗೋತೀರಾ ಯಾವಾಗಲೂ?
ಮುದ್ದೆ.
ಮುದ್ದೆ ಹೊಡಿತೀರಾ? ಮುದ್ದೆ ಮತ್ತು ಕೈಮಾ, ಸೂಪರು.